ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ವೀಡಿಯೋ ಹಾಕಿ ತುಂಬ ದಿನ ಆಗಿಬಿಟ್ಟಿತ್ತು. ನಿನ್ನೆ ಊರಿಗೆ ಹೋಗಿದ್ವಿ ಅವರೆಕಾಯಿ ತರೋಣ ಅಂತ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅವರೆಕಾಯಿ ಈ ಸಲ ಏನು ಜಾಸ್ತಿ ಇಲ್ಲ, ಯಾರಲ್ಲೂ ಜಾಸ್ತಿ ಇಲ್ಲ. ನಮ್ಮ ಹೊಲದಲ್ಲಿ ಪರವಾಗಿಲ್ಲ, ಸ್ವಲ್ಪ ಸುಮಾರಾಗಿತ್ತು. ನಾನು, ಅಕ್ಕ, ಅಮ್ಮ ಎಲ್ಲ ಅವರೆಕಾಯಿ ಬಿಡಿಸ್ತಾ ಇದ್ದೀವಿ. ನನ್ನ ಮಗಳಿಗೆ ಏನೋ ಸಿಕ್ದಂಗೆ ಆಗ್ಬಿಟ್ಟಿದೆ. ಈ ಕಣ ನೋಡಿ, ಕಣ ನೋಡಿಬಿಟ್ಟು ಗ್ರೌಂಡ್ಗೆ ಹೋಗೋಣ ಬಾ, ಗ್ರೌಂಡಲ್ಲಿ ಆಟ ಆಡೋಣ, ಗ್ರೌಂಡಲ್ಲಿ ಆಟ ಆಡೋಣ ಅಂತ ಗ್ರೌಂಡ್ ಮಾಡ್ಕೊಬಿಟ್ಟಿದ್ಲು ಅದನ್ನು. ಕಣ ಎಲ್ಲ ಮಾಡಿ ರಾಗಿ ಎಲ್ಲ ಮೆದೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈ ಕಣ ಮಾಡಬೇಕಾದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಗ್ರೌಂಡ್ ಅಂತ ಅಲ್ಲೇ ಆಡ್ಕೊಂಡೇ ಇದ್ದಾಳೆ ಅವಳು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅವರೆಕಾಯಿ ಈ ಸಲ ತುಂಬ ರೇಟ್ ಆಗಿಬಿಟ್ಟಿದೆ, ನೂರಿಪ್ಪತ್ತು ರೂಪಾಯಿವರೆಗೂ ರೇಟಾಗಿದೆ. ನಮಗೆ ಸ್ವಲ್ಪ ಇತ್ತು, ನಾವು ಕಿತ್ಕೊಂಡು ಬಂದ್ವಿ. ನೋಡಿ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ತುಂಬ ವರ್ಷಗಳಾಗೋಗಿದೆ, ಹೊಲದಲ್ಲಿ ಹೋಗೋದು, ಅವರೆಕಾಯಿ ಕೀಳೋದು ಎಲ್ಲ. ನಾವು ಅಪರೂಪಕ್ಕೆ ಒಂದು ಸಲ ಯಾವಾಗಲೂ ಹೋಗೋದು ಬರೋದು. ಮಕ್ಳಿಗಂತೂ ಅದು ಫುಲ್ಲು ಖುಷಿ, ತುಂಬ ಖುಷಿ ಕೊಡುತ್ತೆ. ನೋಡಿ ನೋಡಿ ಆಡ್ಕೊತಾ ಇದ್ದಾರೆ, ಅವ್ರ ಪಾಡ್ಗೆ ಅವ್ರು ಆಡ್ತಾಯಿದ್ದಾರೆ.